ಎಲ್ಲರಿಗೂ ನಮಸ್ಕಾರಗಳು. 5ನೇ ತರಗತಿ ದ್ವಿತೀಯ ಭಾಷೆ ಕನ್ನಡ ಮೌಲ್ಯಾಂಕನ ಪರೀಕ್ಷೆ ಮಾರ್ಚ್ 2024ರ ಮಾದರಿ ಪ್ರಶ್ನೋತ್ತರ ಪತ್ರಿಕೆ ಇದು. March 2024 model question paper, new question paper ಆಗಿದೆ. ವಿಷಯ ದ್ವಿತೀಯ ಭಾಷೆ ಅಂದರೆ second language Kannada ಇದ್ದವರಿಗೆ ಇದು ಸಂಬಂಧಪಟ್ಟಂಥ ಒಂದು ಕ್ವಶನ್ ಪೇಪರ್. ನಂಗೆ ಆಲ್ರೆಡಿ ಈ ಕ್ವಶನ್ ಪೇಪರ್ ಬಿಡಿಸಿ ಮೇಡಮ್ ಅಂತ ಕಮೆಂಟ್ ತುಂಬ ಬರ್ತಾಯಿತ್ತು. ಸ್ವಲ್ಪ ಲೇಟ್ ಆಯಿತು, ಆದರೂ ಪೂರ್ತಿಯಾಗಿ ಬಿಡಿಸಲಾಗಿದೆ. ನಿಮಗೂ ಕೂಡ ಈ ಕ್ವಶನ್ ಪೇಪರ್ದ ಪ್ರತಿಯೊಂದು ಆನ್ಸರ್ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ಇಲ್ಲಿ 1ರಿಂದ 10ರವರೆಗೆ ಪ್ರಶ್ನೆಗಳಿಗೆ ನೀಡಲಾಗಿರುವ 4 ಆಯ್ಕೆಗಳಲ್ಲಿ ಸೂಕ್ತವಾದ ಉತ್ತರ ನಿಗದಿಪಡಿಸಿರುವ ಸ್ಥಳದಲ್ಲಿ ಕ್ರಮಾಕ್ಷರದೊಂದಿಗೆ ಉತ್ತರವನ್ನು ಬರೆಯಿರಿ. ಮೊದಲನೇ ಸಲ ನಾವು 1ರಿಂದ 24 20 ಪ್ರಶ್ನೆಗಳನ್ನು ನೋಡಿದ್ವಿ. ಆದರೆ ಈ ಒಂದು 2024 ಕ್ವಶನ್ ಪೇಪರಲ್ಲಿ ಏನಿದೆ ಅಂದರೆ 1ರಿಂದ 10ರವರೆಗೆ ಮಾತ್ರ ನಾವು ಟಿಕ್ ಮಾಡ್ಬೋದು, ಬರಿಬೋದು ಅಂತ ಕ್ವಶನ್ ಇದೆ. ತಪ್ಪು ನೆಪ್ಪುಗಳ ಮರೆತು ಕರುಣೆಯಲ್ಲಿ ಊಟೆ ಎಂದಿದೆ ನಗೆ ನೆಗೆದು ಬರುವೆ ಅರಸಿ. ಇಲ್ಲಿ ಊಟೆ ಪದದ ಸಮಾನಾರ್ಥಕ ಪದ. ಊಟೆ ಅಂದರೆ ಒಂದು ಚಿಮ್ಮುವುದು ಅರ್ಥ. ಇದರ ಒಂದು ಸಮಪದ ಅಂದರೆ ಉದಾಹರಣೆಗೆ ಮೂಟೆ ಅಂದರೆ ಇದು ಒಂದು ಚೀಲವಾಗತ್ತೆ. ಮೂಟೆ ಅಂದರೆ ಒಂದು ಗೋಣಿ ಚೀಲ, ಹೀಗೆ ಭತ್ತದ ಚೀಲ, ಜೋಳದ ಚೀಲ ಅಂತ ಹೇಳ್ಬೋದು. ಊಟ ಅಂದರೆ ಊಟ ಮಾಡುವುದು, ಜಿಂಕೆ ಅಂದರೆ ಇದೊಂದು ಪ್ರಾಣಿ. ಆದರೆ ನಮಗೆ ಊಟೆ, ನಾವು ಈ ಮೂರು ಆಪ್ಷನ್ ನೋಡಬೇಕು, ಇದು ಯಾವುದು ಸರಿಯಲ್ಲ. ಆದರೆ ಕರೆಕ್ಟಾದ ಉತ್ತರ ಯಾವುದು? ನೀರಿನ ಚಿಲುಮೆ. ಇದು ಅಂದರೆ ಊಟೆ ಅಂದರೆ ಹಂಗೆ ಚಿಮ್ಮುವುದು. ಸೆಕೆಂಡ್ ಕ್ವಶನ್, ವಿವೇಕಾನಂದರು ಪುಸ್ತಕದ ನೂರಾರು ಸಾಲುಗಳನ್ನು ಅದರಂತೆ ಉದಾಹರಿಸುತ್ತಿದ್ದರು. ಇಲ್ಲಿ ನೂರಾರು ಎಂಬ ಪದವನ್ನು ಬಿಡಿಸಿ ಬರೆದಾಗ ಒಂದು ನಾವು ಈಗ ನೂರಾರು ಅನ್ನುವ ಪದವನ್ನು ಬಿಡಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ 100 3 ಅನ್ನೋದು ರಾಂಗ್ ಆಗತ್ತೆ, 100 ಪ್ಲಸ್ ಯಾರು ಅನ್ನೋದು ರಾಂಗ್ ಆಗತ್ತೆ. ಇಲ್ಲಿ ನಾವು ಕರೆಕ್ಟಾಗಿ ಪ್ರಶ್ನೆ ನೋಡಿಕೊಳ್ಳಬೇಕು. ನೂರಾರು ಅಂದರೆ ನಮಗೆ ಇಲ್ಲಿ 6 ಬರುವಂಥ ಉತ್ತರವನ್ನು ಕರೆಕ್ಟಾಗಿ ಹುಡುಕಬೇಕು. ಇಲ್ಲಿ 100 100 ಅನ್ನೋದು 100 100 ಇದು ರಾಂಗ್. ಇಲ್ಲಿ ಕರೆಕ್ಟಾದ ಉತ್ತರ ಯಾವುದಂದರೆ ನೂರಾರು. ಇನ್ನು ಕ್ವಶನ್ ನಂಬರ್ 3, ತೆಂಗಿನ ಕಂಗಿನ ತಾಳೆಯ ಬಾಳೆಯ ಅಂಗಕ್ಕೆ ರಂಗನ್ನು ಮೆತ್ತುವನು. ಇಲ್ಲಿ ತಾಳೆಯ ಪದಕ್ಕೆ ಸರಿ ಹೊಂದುವ ಪ್ರಾಸಪದ ಬಾಳೆಯ. ಎಕ್ಸಾಂಪಲ್, ಈಗ ಪ್ರಾಸಪದಗಳು ನಾವು ನೋಡಿದರೆ ತೆಂಗಿನ ಕಂಗಿನ ಅನ್ನೋದು ಒಂದು ಪ್ರಾಸಪದವಾಗತ್ತೆ, ರಂಗನು ಕಂಗನು ಅನ್ನೋದು ಒಂದು ಪ್ರಾಸಪದ. ಈಗ ನಮ್ಮ ಬಾಳೆಯ ತಾಳೆಯ ಬಾಳೆ, ನಾವಿದು ಮೊದಲನೇದಾಗಿ ನಾವು ಪ್ರಶ್ನೆಯನ್ನು ಕರೆಕ್ಟಾಗಿ ಅರ್ಥ ಮಾಡಿಕೊಳ್ಳಬೇಕು. ನಮಗೆ ಕೇಳಿರುವುದವರು ಪ್ರಾಸಪದ. ಪ್ರಾಸಪದ ಅಂದರೆ ಸೇಮ್ ವರ್ಡ್ಸ್ ಬರುವಂಥದ್ದು. ಇಲ್ಲಿ ತಾಳೆಯ ಬಾಳೆಯ ಅನ್ನೋದು ಕರೆಕ್ಟ್ ಉತ್ತರ, ಡಿ ಆಪ್ಷನ್ ಕರೆಕ್ಟ್ ಆಗಿದೆ.
ಇನ್ ಕ್ವಶನ್ ನಂಬರ್ 4, ಈ ಚಿತ್ರಕ್ಕೆ ಸರಿ ಹೊಂದುವ ಗಾದೆ ಮಾತು ಯಾವುದು? ಇಲ್ಲಿ ಒಂದಷ್ಟು ಚಿತ್ರ ಕೊಟ್ಟಿದ್ದಾರೆ, ಬಾಕ್ಸ್ ಕೊಟ್ಟಿದ್ದಾರೆ, ಅದರಲ್ಲಿ ನಮಗೆ ಚಿತ್ರ ಕೊಟ್ಟಿದ್ದಾರೆ. ಇದನ್ನು ಗುರ್ತು ಹಿಡಿದು ನಾವು ಸರಿ ಹೊಂದುವಂಥ ಗಾದೆ ಮಾತು ಬರಬೇಕು. ಹಸುವಿನ ಹಾಲು ಶ್ರೇಷ್ಠ, ಇದು ರಾಂಗ್. ಹಾಲಿಗಾಗಿ ಹಸು ಬೇಕು, ಇದು ರಾಂಗ್. ಆಕಳು ಕಪ್ಪಾದರೆ ಹಾಲು ಕಪ್ಪೆ, ಇಲ್ಲಿ ಕ್ವಶನ್ ಮಾರ್ಕ್ ಲಾಸ್ಟ್ ಇದೆ, ಇಲ್ಲೂ ಕ್ವಶನ್ ಮಾರ್ಕ್ ಲಾಸ್ಟ್ ಇದೆ. ಮತ್ತು ಇದೇ ಇದರ ಗಾದೆ ಮಾತು. ಯಾವುದೇ ಆದರೂ ನಾವು ಇಷ್ಟು ದಿನ ನಾವು ನೋಡ್ತಾ ಬರುವಂಥ ಗಾದೆ ಮಾತು ಅಂದರೆ ಆಕಳು ಕಪ್ಪಾದರೆ ಹಾಲು ಕಪ್ಪೆ ಅನ್ನೋ ಕ್ವಶನೇ ಇದೆ. ಆದ್ದರಿಂದ ಈ ಗಾದೆ ಮಾತಿಗೆ ಸರಿ ಹೊಂದೋ ಪದ ಆಕಳು ಕಪ್ಪಾದರೆ ಹಾಲು ಕಪ್ಪೆ. ಇಲ್ಲಿ ಚಿತ್ರ ಕೂಡ ನಮಗೆ ಅಷ್ಟೇ ಈಸಿಯಾಗಿ ಗುರ್ತು ಹಿಡಿಬೋದು. ಆಕಳು ಅನ್ನೋ ಚಿತ್ರ ಫಸ್ಟ್ ಇದೆ, ಕಪ್ಪಾದರೆ ಅನ್ನೋದು ಸರ್ಕಲ್ ಇದೆ, ಇಲ್ಲಿ ಕಪ್ಪಾದರೆ. ಹಾಲು ಅನ್ನೋ ಮಿಲ್ಕ್ ಬಾಟಲ್ ಇದೆ, ಆದ್ದರಿಂದ ಹಾಲು. ಕಪ್ಪೆ ಅನ್ನೋದಕ್ಕೆ ಸರ್ಕಲ್ ಇದೆ, ಕ್ವಶನ್ ಮಾರ್ಕ್ ಇದೆ. ಇದು ಕರೆಕ್ಟಾದ ಉತ್ತರ ಸಿ, ಆಕಳು ಕಪ್ಪಾದರೆ ಹಾಲು ಕಪ್ಪೆ. ಇನ್ನು ವಿದ್ಯೆಯನ್ನು ಹೊಂದಿದವ ವಿದ್ಯಾವಂತ. ಈಗ ಆಲ್ರೆಡಿ ನಮಗಿದು ಕನ್ನಡ ಟೆಕ್ಸ್ಟ್ ಬುಕ್ಕಲ್ಲಿ ಪದೇ ಪದೇ ಆನ್ಸರ್ ಬರತ್ತೆ. ವಿದ್ಯೆಯನ್ನು ಹೊಂದಿದ ವಿದ್ಯಾವಂತ, ಬುದ್ಧಿಯನ್ನು ಹೊಂದಿದವ ಬುದ್ಧಿವಂತ, ಈ ಥರ. ಈಗ ಈ ವಾಕ್ಯದ ಮಾದರಿಯಂತೆ ಮಾನವನು ಹೊಂದಿದವ ಎಂಬ ವಾಕ್ಯಕ್ಕೆ ಸರಿ ಹೊಂದುವ ಪದ ಯಾವುದಂದರೆ ಮಾನವಂತ. ಮಾನವನು ಹೊಂದಿದವ ಎಂಬ ವಾಕ್ಯಕ್ಕೆ ಸರಿ ಹೊಂದುವ ಪದ ಮಾನವಂತ. ವಿದ್ಯೆಯನ್ನು ಹೊಂದಿದ ವಿದ್ಯಾವಂತ, ಬುದ್ಧಿಯನ್ನು ಹೊಂದಿದವ ಬುದ್ಧಿವಂತ, ಹಣವನ್ನು ಹೊಂದಿದವ ಹಣವಂತ. ಈಗ ಮಾನವ, ಮನುಷ್ಯ, ಮಾನವೀಯ ಇವು ಮೂರು ಬರುವುದಿಲ್ಲ. ವಂತ, ಇಲ್ಲಿ ವಿದ್ಯಾವಂತ ಅನ್ನೋದು ಲಾಸ್ಟ್ ಇದೆ, ಆದ್ದರಿಂದ ಮಾನವಂತ. ನಿಮಗೆ ಈ ಕ್ವಶನ್ ಅರ್ಥವಾಯಿತು ಅಂತ ತಿಳಿದುಕೊಳ್ಳುತ್ತೆ. ನೆಕ್ಸ್ಟ್, ಆಕೆ ತನ್ನ ಸರ್ವಸ್ವವನ್ನೇ ಕೊಟ್ಟಿದ್ದಾಳೆ. ಇದು ನಮಗೆ ಗಾಂಧೀಜಿಯವರ ಲೆಸನಲ್ಲಿ ಬರುವಂಥ ಕ್ವಶನ್. ಈ ಸಲ ಏನೂ ತಪ್ಪಿಲ್ಲ, ಮಾಡೆಲ್ ಕ್ವಶನ್ ಪೇಪರ್ ಎಲ್ಲ ನಮ್ಮ ಟೆಕ್ಸ್ಟ್ ಬುಕ್ಕಲ್ಲಿದೆ ಇದೆ. ಆದರೆ ನಾವು ಟೆಕ್ಸ್ಟ್ ಬುಕ್ಕನ್ನು ನೀಟಾಗಿ ಓದಬೇಕು. ಆಕೆ ತನ್ನ ಸರ್ವಸ್ವವನ್ನೇ ಕೊಟ್ಟಿದ್ದಾಳೆ. ಈ ವಾಕ್ಯದಲ್ಲಿರುವ ಲೇಖನ ಚಿಹ್ನೆ, ನಾವು ಮೊದಲು ಲೇಖನ ಚಿಹ್ನೆಗಳನ್ನು ಕಲಿತುಕೊಳ್ಬೇಕು. ಕನ್ನಡದಲ್ಲಿ ಬರುವಂಥ ಪೂರ್ಣ ವಿರಾಮ, ಅರ್ಧ ವಿರಾಮ, ಔದಾರ ಚಿಹ್ನೆ, ಆಶ್ಚರ್ಯಕರ ಚಿಹ್ನೆ, ಈ ಥರ ಚಿಹ್ನೆಗಳನ್ನು ನಾವು ಮೊದಲು ಅರ್ಥ ಮಾಡಿಕೊಂಡು ಬರೆದು ತೆಗೆದ್ರೆ ನಮಗಿಲ್ಲಿ ಈಸಿಯಾಗಿ ಚಿಹ್ನೆ ಗುರುತಿಸಬಹುದು. ಈಗ ಇಲ್ಲಿ ಮೇಲೆ ಕೊಟ್ಟಿದ್ದಾರೆ ಚಿಹ್ನೆ, ಇದು ಈ ಚಿಹ್ನೆ. ಈ ಚಿಹ್ನೆ ಯಾವುದು ಅಂತ ಕೇಳಿದರೆ ನಾವು ಉದ್ಧರಣ. ಅಲ್ಪ ವಿರಾಮ ಚಿಹ್ನೆ ಯಾವ್ದು ಬರತ್ತೆ? ಇದು ಬರತ್ತೆ. ಅರ್ಧ ವಿರಾಮ, ಪೂರ್ಣ ವಿರಾಮ ಚಿಹ್ನೆ ಇದು ಬರತ್ತೆ. ಈಗ ನಮಗೆ ಉದ್ಧರಣ ಚಿಹ್ನೆ ಕರೆಕ್ಟಾಗಿ ಬರತ್ತೆ. ಈಗ ನೆಕ್ಸ್ಟ್ ಕರೆಕ್ಟ್ ಆನ್ಸರ್ ಡಿ, ಉದ್ಧರಣ ಚಿಹ್ನೆ. ನೆಕ್ಸ್ಟ್, ಶಿಕ್ಷೆ ಈ ಪದವನ್ನು ಬಳಸಿ ರಚಿಸಿರುವ ಸೂಕ್ತ ವಾಕ್ಯ. ಈಗ ತಪ್ಪು ಮಾಡಿದವರಿಗೆ ರಕ್ಷೆ ನೀಡಬೇಕು, ಇದು ರಾಂಗ್ ಆಗತ್ತೆ. ತಪ್ಪು ಮಾಡಿದವರಿಗೆ ದಂಡ ಹಾಕಬೇಕು, ಇದು ರಾಂಗ್ ಆಗತ್ತೆ. ತಪ್ಪು ಒಪ್ಪುಗಳ ವಿಮರ್ಶೆ ನಮಗೇಕೆ, ಇದು ರಾಂಗ್ ಆಗತ್ತೆ. ಶಿಕ್ಷೆ ಈ ಪದವನ್ನು ಬಳಸಿ ರಚಿಸುವ ಸೂಕ್ತ ಒಂದು ವಾಕ್ಯ, ಸೆಂಟೆನ್ಸ್.
ತಪ್ಪು ಮಾಡಿದವರನ್ನು ಶಿಕ್ಷೆಗೆ ಒಳಪಡಿಸುತ್ತಾರೆ. Correct answer D. ದಿನವೂ ಸರದಿಯಂತೆ ಒಬ್ಬೊಬ್ಬರು ಮನೆಯಿಂದ ಬಕಾಸುರನಿಗೆ ಊಟ ಕಳಿಸುವಂತೆ ಒಪ್ಪಂದವಾಯಿತು. ಈ ವಾಕ್ಯದಲ್ಲಿರುವ ದ್ವಿರುಕ್ತಿಯ ಪದ ಒಬ್ಬೊಬ್ಬರು, ಅಂದರೆ ಎರಡು ಪದ, ದ್ವಿರುಕ್ತಿ ಅಂದರೆ ಎರಡು ಪದ, ಇಲ್ಲಿ ಒಬ್ಬೊಬ್ಬರು ಅನ್ನೋ ಪದ ಬರತ್ತೆ. ಬಿ. ಕೃಷ್ಣ ತನ್ನ ಗೆಳೆಯನನ್ನು ಜಾತ್ರೆಗೆ ಕರೆಯಲು ಪತ್ರ ಬರೆಯುತ್ತಿದ್ದಾನೆ. ಅವನು ಬಳಸಬೇಕಾದ ಸೂಕ್ತ ಸಂಬೋಧನೆ ಇದೆ. ಕೃಷ್ಣ ತನ್ನ ಗೆಳೆಯ, ನಾವು ಗೆಳೆಯರಿಗೆ ಬರೆಯುವಾಗ ಆತ್ಮೀಯ ಸ್ನೇಹಿತರೇ ಅಂತ ಬರೆಯುತ್ತೇವೆ. ಕರೆಕ್ಟ್ ಉತ್ತರ ಸಿ, ಆತ್ಮೀಯ. ಮಾನ್ಯರೇ ಅಂತ ನಾವು ಯಾವುದಾದ್ರೂ ಮಾನ್ಯರೇ ಅಂದರೆ ಒಂದು ವರ್ಕ್, ಈಗಾಗಲೇ ರಜೆ ಪತ್ರ ಬರೆಯುವಾಗ ಮಾನ್ಯರೇ ಅಂತ ಬರೆಯುತ್ತೇವೆ. ಮತ್ತು ಹಿಂಗೆ ವ್ಯವಹಾರಿಕವಾಗಿ ಬರೆಯುವಾಗ ಮಾನ್ಯರೇ ಅಂತ ಸಂಬೋಧಿಸಬೇಕು. ನೆಕ್ಸ್ಟ್ ಪೂಜೆ ಅಂದರೆ ಪೂಜೆ ಗುರುಗಳಿಗೆ, ಈ ಥರ ಇದು ಸನ್ಮಾನ ಅನ್ನೋದು ಒಂದು ಸನ್ಮಾನ ಅನ್ನೋ ಪದ ಅದು. ಮಗುವಿಗೆ ಅಣ್ಣ, ಈ ಆನ್ಸರ್ ಪ್ರತಿ ಸಲ ಈ ಕ್ವಶನ್ ಬೀಳ್ತಾನೇ ಇದೆ. ಅಂದರೆ ನಾವು ಪತ್ರ ಬರೆಯುವಾಗ ಸೂಚಿಸುವಂಥ ಸೂಕ್ತ ಸಂಬೋಧನೆಗಳು ಯಾವ್ಯಾವು ಅಂತ ಮಾನ್ಯರೇ, ಪೂಜೆ, ಆತ್ಮೀಯ, ಮಾತೃಶ್ರೀ, ಇದ್ರ ಬಗ್ಗೆ ನಾವು ಸರಿಯಾಗಿ ಅರ್ಥ ಮಾಡಿಕೊಳ್ಬೇಕು. ಮಗುವಿಗೆ ಅನ್ಯಾಯವಾದಾಗ ತಾಯಿ ಸಿಡಿದೇಳುತ್ತಾಳೆ. ಈ ವಾಕ್ಯದಲ್ಲಿ ಸಿಡಿದೇಳು ಎಂಬ ನುಡಿಗಟ್ಟಿನ ಅರ್ಥ ಸಿಟ್ಟಿಗೇಳು. B correct answer. ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ಲಾಸ್ಟ್ ಕ್ವಶನ್ ಪೇಪರ್ ಹೇಗಿದೆ, 20 ಮಾರ್ಕ್ಸಿಂದ ಎಲ್ಲ ಪೂರ್ತಿ ನಾವು ಆಪ್ಷನ್ ಇರುತ್ತು ಬರೆದ್ವಿ. ಆದರೆ ಈ ಸಲ ಒಂದು ವಾಕ್ಯ ಸೆಂಟೆನ್ಸ್ ಕೂಡ ಕೊಟ್ಟಿದ್ದಾರೆ. ಬಾಲಕ ನರೇಂದ್ರ ಕಣ್ಮುಚ್ಚಿ ಚಿಂತನೆ ಮಾಡುತ್ತಿದ್ದ. ಮೈ ಮೇಲೆ ಪರಿವೇ ಇರಲಿಲ್ಲ. ಅವನ ಮೇಲೆ ಹಾವೊಂದು ಹರಿದು ಹೋಯಿತು. ಅವನ ಗೆಳೆಯರು ಗಾಬರಿಯಾಗಿ ಓಡಿದರು. ನರೇಂದ್ರ ಮೇಲೆ ಹಾವು ಹರಿದರೂ ಎಚ್ಚರವಾಗದಿದ್ದುದು ಏಕೆ? ಇಲ್ಲಿ ಬಾಲಕ ನರೇಂದ್ರ ಕಣ್ಮುಚ್ಚಿ ಚಿಂತನೆ ಮಾಡುತ್ತಿದ್ದ, ಮೈ ಮೇಲೆ ಪರಿವೇ ಇರಲಿಲ್ಲ. ಅವನ ಮೇಲೆ ಹಾವೊಂದು ಹರಿದು ಹೋಯಿತು. ಅವನ ಗೆಳೆಯರು ಗಾಬರಿಯಾಗಿ ಓಡಿ ಹೋದರು. ನರೇಂದ್ರ ಮೇಲೆ ಹಾವು ಹರಿದರೂ ಎಚ್ಚರವಾಗದಿದ್ದು ಏಕೆ? ಆಗ ನರೇಂದ್ರ ಉತ್ತರ ಕೊಡುತ್ತಾನೆ, ಪ್ರಾಣಿಗಳು ತಂಟೆಗೆ ಹೋಗದಿದ್ದರೆ ಅವು ನಮ್ಮನ್ನು ಏನು ಮಾಡುವುದಿಲ್ಲ ಎಂದು ಭಯಪಡಲಿಲ್ಲ ಅಂತ ನರೇಂದ್ರ ಹೇಳುತ್ತಾನೆ. ರವಿಯು ತೆಂಗಿನ ಕಂಗಿನ ತಾಳೆಯ ಬಾಳೆಯ ಅಂಗಕ್ಕೆ ರಂಗನು ಮೆತ್ತುವನು. ರವಿ ರಂಗನು ಎಲ್ಲಿ ಮೆತ್ತುವನು? ರವಿ ಎಲ್ಲಿ ರಂಗನು, ರಂಗನು ಅಂದರೆ ಬಣ್ಣ ಅಂತ ಅರ್ಥ. ರವಿಯು ತೆಂಗಿನ ಕಂಗಿನ ತಾಳೆಯ ಬಾಳೆಯ ಅಂಗಕ್ಕೆ ರಂಗನು ಮೆತ್ತುವನು. ಇಲ್ಲೇ ಉತ್ತರ ಇದೆ. ರವಿ ರಂಗನು ತೆಂಗನು ಕಂಗಿನ ತಾಳೆಯ ಬಾಳೆಯ ಅಂಗಕ್ಕೆ ರಂಗನು ಮೆತ್ತುವನು. ಹಾವಿನ ಹೆಡೆ ಚಂದ, ಮಾವಿನ ಮಿಡಿ ಚಂದ, ಹಾರಾಡಿ ಬರುವ ಗಿಳಿ ಚಂದ, ಕಂದಯ್ಯ ನೀ ಚಂದ ನಮ್ಮ ಮನೆಗೆಲ್ಲ. ಇಲ್ಲಿ ಮನೆಗೆಲ್ಲ ಚಂದವಾಗಿರುವವರು ಯಾರು? ಇಲ್ಲಿ ಮನೆಗೆಲ್ಲ ಚಂದವಾಗಿರುವವರು ಕಂದಯ್ಯ ಅಂದರೆ ಮಗು.
ಒಬ್ಬ ಬಾಲಕನಿಗೆ ಬಾಪೂಜಿ ವೇಷಭೂಷಣ ಕಂಡು ವ್ಯಸನವಾಯಿತು. ಇಷ್ಟೊಂದು ದೊಡ್ಡ ಪಾಪು ಅವರ ಮೈ ಮೇಲೆ ಒಂದೂ ಅಂಗಿ ಇಲ್ಲವಲ್ಲ ಎಂದುಕೊಂಡನು. ವೇಷಭೂಷಣ ಪದಕ್ಕೆ ಸ್ವಂತ ವಾಕ್ಯವನ್ನು ರಚಿಸಿ. ವೇಷಭೂಷಣ ಅನ್ನುವ ಒಂದು ಪದವನ್ನು ಉಪಯೋಗಿಸಿಕೊಂಡು ನಾವು ಓನ್ ಸೆಂಟೆನ್ಸ್ ಬರೀರಿ ಅಂತ ಅವ್ರು ಹೇಳಿದ್ದಾರೆ. ಅದಕ್ಕೆ ನಾವು ಬರೆದಿರುವಂಥ ಓನ್ ಸೆಂಟೆನ್ಸ್, ನಮ್ಮ ರಾಜ್ಯದ ಜನರ ವೇಷಭೂಷಣ ಬೇರೆ ಬೇರೆಯಾಗಿರುತ್ತದೆ. ನಮ್ಮ ರಾಜ್ಯದಾಗಿರ್ಬೋದು, ನಮ್ಮ ದೇಶದಾಗಿರ್ಬೋದು, ಒಬ್ಬರು ಹಾಕಿರುವಂಥ ವೇಷಭೂಷಣ ಅಂದ್ರೆ ಬಟ್ಟೆ, ನಾವು ತೊಡುವಂಥ ಬಟ್ಟೆಗಳು ಬೇರೆ ಬೇರೆ ಆಗಿರುತ್ತದೆ. ನೆಕ್ಸ್ಟ್ ಬರೋ ಕ್ವಶನ್ 2-3 ವಾಕ್ಯದಲ್ಲಿ ಉತ್ತರಿಸಿ. ಭೀಮನನ್ನು ಊರು ಜನರು ಅಚ್ಚರಿಯಿಂದ ನೋಡುತ್ತಿದ್ದರು. ಭೀಮ ನಗು ನಗುತ್ತಾ ನಾನು ಹೋಗಿ ನೀವು ಹೊರಡಿ ಎಂದು ಊರು ಜನರಿಗೆ ಸಮಾಧಾನ ಹೇಳಿದನು. ಇಲ್ಲಿ ಅಡ್ಡಗೆರೆ ಎಳೆದ ಮಾತನ್ನು ಯಾರು ಯಾರಿಗೆ ಹೇಳಿದರು? ಯಾರು ಈ ಮಾತ ಭೀಮ ಹೇಳಿದರು. ಯಾರಿಗೆ ಈ ಮಾತು? ಊರು ಜನರಿಗೆ. ನಾವು ಈ ಪ್ರಶ್ನೆಯನ್ನು ಕರೆಕ್ಟಾಗಿ ಓದಿದರೆ ನಮಗೆ ಉತ್ತರ ಈಸಿಯಾಗಿ ಅರ್ಥವಾಗತ್ತೆ. ಎಲ್ಲಾದರೂ ಇರಲವ್ವ ಹುಲ್ಲಾಗಿ ಬೆಳೆಯಲಿ ನಲ್ಲಿ ಬಡ್ಡ್ಯಾಗ ಜಿಗಿಯಲಿ ನನ್ನ ಕಂದ ಜಯವಂತನಾಗಿ ಬೆಳೆಯಲಿ. ಈ ಸಾಲುಗಳ ಭಾವಾರ್ಥ, ತಾಯಿ ತನ್ನ ಕಂದ ನೆಲ್ಲಿ ಬಡ್ಡಿ ಕತ್ತರಿಸಿದಂತೆ ಸದಾ ಚಿಗುರುತ್ತೆ. ಒಂದು ಯಾವುದೇ ನಾವು ಬಡ್ಡಿಯನ್ನು ಕತ್ತರಿಸಿದರೆ ಅದು ಸದಾ ಚಿಗುರುತ್ತೆ. ಅದೇ ರೀತಿ ತನ್ನ ಮಗನು ಸದಾಕಾಲ ಕೀರ್ತಿವಂತನಾಗಲಿ ಎಂದು ತಾಯಿ ಹಾರೈಸುತ್ತಾಳೆ. ಆಮೆ ಮತ್ತು ಮೊಲದ ಓಟದ ಸ್ಪರ್ಧೆಯಲ್ಲಿ ವೇಗವಾಗಿ ಓಡುವ ಮೊಲ ಸೋತಿದೆ, ಆದರೆ ನಿಧಾನವಾಗಿ ನಡೆಯುವ ಆಮೆ ಗೆದ್ದಿದೆ. ಈ ಕಥೆಯ ನೀತಿ ಏನು? ನಿಮ್ಮದೇ ಮಾತುಗಳಲ್ಲಿ ಬರೀರಿ. ನಾವು ಯಾವುದೇ ಕೆಲಸಕ್ಕೆ ತೊಡಗಿದಾಗ ನಮ್ಮ ಪೂರ್ಣ ಜ್ಞಾನ ಧ್ಯಾಸ ನಮ್ಮ ಗುರಿಯನ್ನು ಸಾಧಿಸುವ ಕಡೆಗಿರಬೇಕು ಎಂಬುದೇ ಆಮೆ ಮೊಲದ ಕಥೆಯ ನೀತಿಯಾಗಿದೆ. ಇಲ್ಲಿ ಆಮೆ ಮತ್ತು ಮೊಲದ ಓಟ ಸ್ಪರ್ಧೆಯಲ್ಲಿ ವೇಗವಾಗಿ ಓಡುವ ಮೊಲ ಸೋತಿದೆ. ಅಂದರೆ ಮೊಲ ಏನು ಮಾಡತ್ತೆ? ಅದು ಆಮೆ ಸಾವಕಾಶವಾಗಿ ನಿಧಾನವಾಗಿ ನಡೆದು ಬರತ್ತೆ, ಅದು ಗೆಲ್ಲಲು ಸಾಧ್ಯವಿಲ್ಲ ಅಂತ ಮೊಲ ತನ್ನದೇ ಆದ ಒಂದು ಹುಲ್ಲು ತಿನ್ನುತ್ತಾ ಕುಂತು ಬಿಡತ್ತೆ. ಆದರೆ ಆಮೆ ಏನು ಮಾಡತ್ತೆ? ತನ್ನ ಗುರಿ ಮುಟ್ಟುವ ಕಡೆ ಪೂರ್ಣ ಜ್ಞಾನ ಧ್ಯಾಸ ತಮ್ಮ ಗುರಿ ಸಾಧಿಸುವ ಕಡೆಗೆ ಇರುವುದರಿಂದ ಮೊಲ ಇಲ್ಲಿ ಆಮೆ ಇಲ್ಲಿ ಗೆಲ್ಲತ್ತೆ. ಇದೇ ಇದಕ್ಕೆ ಒಂದು ಉತ್ತರ. ನೆಕ್ಸ್ಟ್ ಬರುವಂಥದ್ದು, ಧೈರ್ಯವಿದ್ದರೂ ಏನು ಬೇಕಾದರೂ ಸಾಧಿಸಬಹುದು. ಈ ನೀತಿಯಂತೆ ನೀವು ಧೈರ್ಯವಾಗಿ ಸಾಧಿಸುವ ಒಂದು ಘಟನೆ ಕುರಿತು ಬರೆಯಿರಿ. ಪ್ರತಿಯೊಬ್ಬ ಮನುಷ್ಯನಿಗೂ ಧೈರ್ಯವಿದ್ದೇ ಇರತ್ತೆ. ಆದರೆ ಆ ಧೈರ್ಯದಿಂದ ನಾವು ಮಾಡಿರುವಂಥ ಘಟನೆಯನ್ನು ನಿಮ್ಮದೇ ವಾಕ್ಯಗಳಲ್ಲಿ ಬರೆಯಿರಿ ಅಂತ ಅವ್ರು ಹೇಳಿದ್ದಾರೆ. ನಾನು ನನ್ನದೇ ವಾಕ್ಯಲ್ಲಿ ಬರೆದಿದ್ದೀನಿ, ನೀವು ನಿಮ್ಮದೇ ಆಗಿ ನೀವು ಸ್ವಂತ ಧೈರ್ಯದಿಂದ ಮಾಡಿರುವ ಕೆಲಸವನ್ನು ಬರೆಯಿರಿ. ಉತ್ತರ, ಪ್ರತಿಯೊಬ್ಬ ಮನುಷ್ಯನಿಗೂ ಧೈರ್ಯ ಬೇಕು. ಧೈರ್ಯವಿದ್ದರೆ ಏನು ಬೇಕಾದರೂ ಸಾಧಿಸಬಹುದು. ಉದಾಹರಣೆಗೆ ನಾನು ಧೈರ್ಯದಿಂದ ಪ್ರತಿದಿನಾಲೂ ಶಾಲೆಗೆ ಯಾರ ಸಹಾಯವಿಲ್ಲದೆ ಒಬ್ಬಳೇ 2 ಮೈಲಿ ದೂರದಿಂದ ಬರುತ್ತೇನೆ. ಉತ್ತರ ಇಷ್ಟೇ. ನಾವು ಈಗ ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳನ್ನು ಹೊರಗಡೆ ಕಳಿಸ್ಬೇಕಾದ್ರೆ ತಂದೆ ತಾಯಿ, ಅಜ್ಜ ಅಜ್ಜಿ ಅಥವಾ ಆಟೋ, ಹೀಗೆ ಪ್ರತಿಯೊಂದು ಒಬ್ಬರ ಸಹಾಯದಿಂದ ಹೊರಗಡೆ ಹೋಗುತ್ತೆ. ಆದರೆ ಇದೊಂದು ಮಗು, 5ನೇ ತರಗತಿ ಮಗು, ಯಾರ ಸಹಾಯ ಇಲ್ಲದು ಕೂಡ 2 ಮೈಲಿ ದೂರದಿಂದ ಒಬ್ಬಳೇ ಒಬ್ಬನೇ ನಡೆದುಕೊಂಡು ಬರುತ್ತಾನೆ. ಇದು ಕೂಡ ಒಂದು ಧೈರ್ಯ ಈ ಕಾಲದಲ್ಲಿ ಅಂತ ಹೇಳ್ಬೋದು.
ನೆಕ್ಸ್ಟ್, ನೀಡಿರುವ ಸೂಚನಾ ಫಲಕವನ್ನು ಓದಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ನಮ್ಮ ಬದುಕಿನ ಆಧಾರ ತಾಣ ಕಾಡು, ಅದನ್ನು ನಾಶ ಮಾಡುತ್ತಿದ್ದೀರಿ. ನಮಗೆ ತಿನ್ನಲು ಹುಲ್ಲಿಲ್ಲ, ಮಲಗಲು ಮರದ ನೆರಳಿಲ್ಲ. ಕಾಡು ನಿಮಗೂ ಬೇಕು, ನಮಗೂ ಬೇಕು. ನಮ್ಮನ್ನು ಉಳಿಸಿರಿ, ನೀವು ಉಳಿಯಿರಿ. ಇದು ಜಿಂಕೆ ಹೇಳಿರುವಂಥ ಒಂದು ಸೂಚನಾ ಫಲಕ. ಇಲ್ಲಿ ಯಾರ ಬದುಕಿನ ಆಧಾರ ತಾಣ ಕಾಡು? ನಮ್ಮ ಉತ್ತರ ಒಂದು, ನಮ್ಮ ಬದುಕಿನ ಆಧಾರ ತಾಣ ಕಾಡು. ಅಂದರೆ ನಮಗೂ ಬೇಕು, ಪ್ರಾಣಿಗಳಿಗೂ ಬೇಕು, ಎಲ್ಲರಿಗೂ ಕಾಡು ಬೇಕೇ ಬೇಕು. ನೆಕ್ಸ್ಟ್ ಕ್ವಶನ್, ಜಿಂಕೆಯು ಏನು ಬೇಕೆಂದು ಕೇಳುತ್ತಿದೆ? ಉತ್ತರ, ಜಿಂಕೆಯು ಕಾಡು ಬೇಕೆಂದು ಕೇಳುತ್ತಿದೆ. ಪ್ರಶ್ನೆ, ಜಿಂಕೆಯು ನಮಗೆ ನೀಡಿರುವ ಸಂದೇಶವೇನು? ಉತ್ತರ 3, ಜಿಂಕೆಯು ನೀಡಿರುವ ಸಂದೇಶ ನಮ್ಮನ್ನು ಉಳಿಸಿರಿ, ನೀವು ಉಳಿಯಿರಿ. ಇನ್ನು ನೆಕ್ಸ್ಟ್ ಬರುವಂಥದ್ದು ಒಂದು ಗಾದೆ ಮಾತನ್ನು ನಾವು ವಿಸ್ತರಿಸಿ ಬರೆಯಿರಿ ಅಂತ ಅವ್ರು ಹೇಳಿದ್ದಾರೆ. ಗಿಡವಾಗಿ ಬಗ್ಗದು ಮರವಾಗಿ ಬಗ್ಗಿತ್ತೆ. ಇದೇ ಗಾದೆ ಮಾತು ಕೊಡ್ತಾರಂತ ಹೇಳೋದಕ್ಕೆ ಬರೋದಿಲ್ಲ. ಸಾಕಷ್ಟು ಗಾದೆ ಮಾತುಗಳಿವೆ. ಆರೋಗ್ಯವೇ ಭಾಗ್ಯ, ಅತಿ ಆಸೆ ಗತಿಗೇಡು, ಹಿಂಗೆ ಹಲವಾರು ಗಾದೆ ಮಾತುಗಳಿವೆ ಕನ್ನಡ. ಆ ಗಾದೆ ಮಾತಲ್ಲಿ ಯಾವುದಾದ್ರೂ ಒಂದನ್ನು ಅವರು ಕೊಡ್ಬೋದು. ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ. ನೀವು ಎಲ್ಲ ಗಾದೆ ಮಾತುಗಳನ್ನ ಅರ್ಥ ಮಾಡಿಕೊಂಡು ಪ್ರಾಕ್ಟೀಸ್ ಮಾಡಿದರೆ ಈಸಿ ಆಗತ್ತೆ. ಈಗ ನಾವು ಯಾವ ಗಾದೆ ಮಾತು ಬಗ್ಗೆ ನೋಡಬೇಕಂದ್ರೆ ಗಿಡವಾಗಿ ಬಗ್ಗದು ಮರವಾಗಿ ಬಗ್ಗೀತೆ. ಗಾದೆ ವೇದಕ್ಕೆ ಸಮಾನ. ಈ ಗಾದೆಯು ಕನ್ನಡದ ಪ್ರಸಿದ್ಧ ಗಾದೆ. ಮಗು ಬಾಲ್ಯದಲ್ಲಿದ್ದಾಗಲೇ ಮಗುವಿನ ಗುಣಗಳನ್ನು ಮತ್ತು ಅವಗುಣಗಳನ್ನು ಗುರುತಿಸಬೇಕು. ಗಿಡವು ಚಿಕ್ಕದಿದ್ದಾಗ ಹೇಗೆ ಬೇಕೋ ಹಾಗೆ ನಾವು ಬಗ್ಗಿಸಬಹುದು. ಇದರ ಅರ್ಥ ಇಷ್ಟೇ, ಒಂದು ಮರ ಗಿಡ ಚಿಕ್ಕದಿದ್ದಾಗ ನಾವು ಹೇಗೆ ಬೇಕೋ ಹಾಗೆ ಬಗ್ಗಿಸಿ ನಮಗೆ ಬೇಕಾದ ರೀತಿಯಲ್ಲಿ ಬೆಳೆಸುತ್ತೇವೆ. ಆದರೆ ಮಗು ಕೂಡ ಚಿಕ್ಕದಿದ್ದಾಗ ಮಗನಿಗೆ ಬುದ್ಧಿ ಹೇಳಿ ತಿದ್ದಿ ಒಳ್ಳೆಯ ಗುಣಗಳನ್ನು ಬೆಳೆಸಿದರೆ ಅವನು ಒಳ್ಳೆಯವನಾಗುತ್ತಾನೆ. ಇದರ ಅರ್ಥ ಇಷ್ಟೇ. ಇದನ್ನು ಸರಿಯಾಗಿ ಬರೀರಿ. ಇಲ್ಲಿ ಪ್ಲೇಸ್ ಖಾಲಿ ಇರೋದ್ರಿಂದ ಸ್ವಲ್ಪ ಸ್ವಲ್ಪ ಬರೆದಿದ್ದೇನೆ, ಪೂರ್ತಿಯಾಗಿ ಕಂಪ್ಲೀಟಾಗಿ ಮಾಡಿ. ಚಿತ್ರ ಗಮನಿಸಿ. ನಮ್ಮ ಸುತ್ತಮುತ್ತಲಿನ ಪರಿಸರ ಮಾಲಿನ್ಯದಿಂದ ಕೂಡಿದೆ ಆಗುವ ದುಷ್ಟ ಪರಿಣಾಮಗಳ ಕುರಿತು ಟಿಪ್ಪಣಿ ಬರೀರಿ. ಈ ಚಿತ್ರವನ್ನು ಗಮನಿಸಬೇಕು. ಇದರಿಂದ ಏನೇ ನಮಗೆ ದುಷ್ಟ ಪರಿಣಾಮವಾಗುತ್ತಾ ಇದೆ, ಈ ಪರಿಸರ ಮಾಲಿನ್ಯದಿಂದ ಆಗುವ ದುಷ್ಟ ಪರಿಣಾಮಗಳನ್ನು ಒಂದು ಟಿಪ್ಪಣಿ ಮೂಲಕ, ಪ್ರಬಂಧ ಮೂಲಕ ಬರೆಯಿರಿ ಅಂತ ಹೇಳಿದ್ದಾರೆ. ಉದಾಹರಣೆಗೆ ಉತ್ತರ, ನಮ್ಮ ಸುತ್ತಮುತ್ತಲಿನ ವಾತಾವರಣವನ್ನು ಪರಿಸರ ಎಂದು ಕರೀತಾರೆ. ನಮ್ಮ ಸುತ್ತಮುತ್ತಲು, ನಮ್ಮ ಮನೆಯ ಸುತ್ತ, ನಮ್ಮ ಶಾಲೆಯ ಸುತ್ತ, ನಮ್ಮ ಮನೆಯ ಸುತ್ತ, ಪ್ರತಿಯೊಂದು ಸುತ್ತಮುತ್ತಲಿರುವಂಥ ವಾತಾವರಣವನ್ನು ಪರಿಸರ ಎಂದು ಕರೆಯುತ್ತಾರೆ. ಪರಿಸರ ಮಾಲಿನ್ಯದಿಂದ ಆಗುವ ದುಷ್ಟ ಪರಿಣಾಮಗಳು ಏನಂದರೆ ವಾಯು ಮಾಲಿನ್ಯ, ನೀರಿನ ಮಾಲಿನ್ಯ, ಮಣ್ಣಿನ ಮಾಲಿನ್ಯ, ಘನತ್ಯಾಜ್ಯದ ಮೋಟಾರ್ ವಾಹನಗಳು ಹೊರಸೂಸುವ ಹೊಗೆ ಮೊದಲಾದವುಗಳು ಪರಿಸರ ಮಾಲಿನ್ಯಕ್ಕೆ ಕಾರಣಗಳಾಗಿವೆ. ಅಷ್ಟೇ ಅಲ್ಲ, ಇವೆಲ್ಲವೂ ದುಷ್ಪರಿಣಾಮ ಬೀರುತ್ತಿದ್ದೇವೆ. ಆದ್ದರಿಂದ ನಾವು ಪರಿಸರ ಮಾಲಿನ್ಯವನ್ನು ಮಾಡಬಾರದು. ಶಬ್ದ ಮಾಲಿನ್ಯವಾಗಿರ್ಬೋದು, ವಾಯು ಮಾಲಿನ್ಯವಾಗಿರ್ಬೋದು, ಜಲ ಮಾಲಿನ್ಯವಾಗಿರ್ಬೋದು, ನಾವು ಇವೆಲ್ಲವನ್ನು ಕಡಿಮೆ ಮಾಡಬೇಕೆಂಬುದೇ ನಾವು ಈ ಒಂದು ಪ್ರಬಂಧದಲ್ಲಿ ಚೆನ್ನಾಗಿ ಬರೆಯಬೇಕು. ಇನ್ನು ನೆಕ್ಸ್ಟ್ ಬರುವಂಥ ಪ್ರಶ್ನೆ ಏನಂದರೆ, ರಾಜು ರಾಜು ತನ್ನ ಅಕ್ಕನ ಮದುವೆಗೆ 3 ದಿನಗಳ ರಜೆ ಕೋರಿ ತರಗತಿ ಶಿಕ್ಷಕರಿಗೆ ಪತ್ರ ಬರೆಯುತ್ತಿದ್ದಾನೆ. ಅಪೂರ್ಣಗೊಂಡಿರೋ ಪತ್ರವನ್ನು ಪೂರ್ಣಗೊಳಿಸಿ ರಾಜುವಿಗೆ ಸಹಾಯ ಮಾಡಿ ಅಂತ ಹೇಳಿದ್ದಾರೆ. ಇಲ್ಲಿ ಅವರೇ ಬಾಕ್ಸ್ ಕೊಟ್ಟಿದ್ದಾರೆ. ಈ ಬಾಕ್ಸಲ್ಲಿ ಕರೆಕ್ಟಾಗಿ ಬರೆದು ಈ ಲೆಟರ್ ಕಂಪ್ಲೀಟ್ ಮಾಡಬೇಕು. ಇವರಿಂದ ನಾವು ಯಾರಿಂದ ಪತ್ರ ಬರಿತಾ ಇದ್ದೇವೆ? ರಾಜು ಸುನೀಲ್, 5ನೇ ತರಗತಿ, ವಿದ್ಯಾಭಾರತಿ ಪ್ರಾಥಮಿಕ ಶಾಲೆ, ಬೆಳಗಾವಿ. ಇಲ್ಲಿ ನಿಮ್ಮ ಶಾಲೆ ಹೆಸರು ಹಾಕ್ರಿ. ಉದಾಹರಣೆಗೆ ರಾಜು ಸುನೀಲ್, 5ನೇ ತರಗತಿ, ನಿಮ್ಮ ಶಾಲೆ ಯಾವುದಿದೆ? ಕನ್ನಡ ಪ್ರಾಥಮಿಕ ಶಾಲೆ, ಬೆಳಗಾವಿ, ಮಂಗಳೂರು, ಮೈಸೂರು ಅಂತ ಹಾಕಿ. ಇಲ್ಲಿ ನಾವು ವರ್ಗ ಯಾರಿಗೆ ಬರಿತಾ ಇದ್ದೇವೆ? ವರ್ಗ ಶಿಕ್ಷಕರಿಗೆ, 5ನೇ ತರಗತಿ ವಿದ್ಯಾಭಾರತಿ. ಇಲ್ಲಿ ಯಾವ ಶಾಲೆ ಹೆಸರು ಹಾಕಿರುತ್ತೆ ಅದೇ ಶಾಲೆಯ ವರ್ಗ ಶಿಕ್ಷಕರಿಗೆ ಈ ಪತ್ರ ಬರೆಯಬೇಕು. ಸೇಮ್ ಬರಬೇಕು ಇಲ್ಲಿ ಆನ್ಸರ್. ಇಲ್ಲಿ ಟಿಪ್ ದಿನಾಂಕ, ಯಾವ ದಿನಾಂಕದಿಂದ ಈ ಪತ್ರ ಬರೀತಿದ್ದೀರಿ? 3/1/2024. ವಿಷಯ ಫಸ್ಟು ನಾವು ಮಾನ್ಯರೇ ಅಂತ ಕೊಡಬೇಕು. ಒಂದು ಯಾವುದೇ ಲೆಟರ್ ಬರೆಯುವಾಗ, ಏನೇ ಬರೆಯುವಾಗ, ಒಂದು ವ್ಯವಹಾರಿಕ ಪತ್ರ ಬರೆಯುವಾಗ ನಾವು ಮಾನ್ಯರೇ ಅಂತ ಬರೆದು ಆನಂತರ ವಿಷಯ ಅಂತ ತಗೋಬೇಕು. 3 ದಿನ ರಜೆ ನೀಡುವಂತೆ ಕೋರಿ ವಿಷಯಕ್ಕೆ ಸಂಬಂಧಿಸಿದಂತೆ ಈ ಪತ್ರ ಬರಿತಾ ಇರೋ ವಿಷಯನು 3 ದಿನ ರಜೆ ನೀಡುವಂತೆ ಕೋರಿ. ಇಲ್ಲಿ ಆಲ್ರೆಡಿ ಅವರು ಮೆನ್ಷನ್ ಮಾಡಿದ್ದಾರೆ 3 ದಿನಗಳ ರಜೆ ಕೋರಿ. ಅದೇ ರೀತಿ ನಾವು 3, ಇಲ್ಲಿ ಅವ್ರು ಎಷ್ಟು ದಿನ ಅಂತ ಹೇಳಿದ್ದಾರೆ ಅಷ್ಟು ದಿನ ವಿಷಯ ಹಾಕಿ. ನಂತರ ವಿಷಯಕ್ಕೆ ಸಂಬಂಧಿಸಿದಂತೆ ನನ್ನ ಅಕ್ಕನ ಮದುವೆಯ ದಿನಾಂಕ 4, 5 ಮತ್ತು 6ನೇ ಜನವರಿ 2024ರಂದು ದಾವಣಗೆರೆಯಲ್ಲಿ ನಡೆಯಲಿದೆ. ಈ ಸಮಾರಂಭದಲ್ಲಿ ನಾನು ಪಾಲ್ಗೊಳ್ಳಬೇಕಾಗಿರುವುದರಿಂದ ಅಂದು ಶಾಲೆಗೆ ಬರಲು ಕಷ್ಟವಾಗುತ್ತದೆ. ಆದ ಕಾರಣ ಮೇಲಿನ 3 ದಿನಗಳಿಗೆ ರಜೆಯನ್ನು ನೀಡಬೇಕೆಂದು ವಿನಂತಿಸುತ್ತೇನೆ. ನಮಸ್ಕಾರಗಳೊಂದಿಗೆ ಪಾಲಕರ ಸಹಿ, ತಮ್ಮ ವಿಧೇಯ ವಿದ್ಯಾರ್ಥಿನಿ ರಾಜು. ಇಲ್ಲಿ ವಿದ್ಯಾರ್ಥಿನಿ ಅಂದರೆ ಹುಡುಗಿ ಆಗ್ತಾಳೆ, ಹುಡುಗಿ ಇದ್ದರೆ ಹುಡುಗಿ ಅಂತ ಬರೀರಿ. ರಾಜು. ಈ ರೀತಿ ಪತ್ರ ಬರಿಬೇಕು. ನೀವು ಲೀವ್ ಲೆಟರ್ ಪ್ರಾಕ್ಟೀಸ್ ಮಾಡಲೇಬೇಕು. ರಜೆ ಪತ್ರ ಪದೇ ಪದೇ ಪ್ರಾಕ್ಟೀಸ್ ಮಾಡಿದರೆ ಈಸಿ ಆಗತ್ತೆ. ಇನ್ನು ನೆಕ್ಸ್ಟ್ ಬರುವಂಥ ಈ ಲೇಖನದಲ್ಲಿ ವ್ಯಕ್ತವಾಗಿರುವ ತ್ಯಾಗಮಯಿ ತಾಯಿಯ ಹಾರೈಕೆ ಗುಣಗಳು ಕುರಿತು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಇದು 5th standard Kannada text ಬುಕ್ಕಲ್ಲಿ ಈ ಕತೆ ಇದೆ. ದಿನಗಳು ಉರುಳಿದವು, ಮಗ ದೊಡ್ಡವನಾದನು, ಚೆನ್ನಾಗಿ ಓದಿದ, ಹೊರದೇಶಕ್ಕೆ ಹೋದ, ತಾಯಿಯನ್ನು ಮರೆತೇ ಬಿಟ್ಟನು. ಅವನು ಭಾರತಕ್ಕೆ ಬಂದಾಗ ತಾಯಿಯು ಮನೆ ನೆನಪಾಯಿತು. ಊರಿಗೆ ಬಂದ ತಾಯಿ ಸತ್ತ ಸುದ್ದಿ ತಿಳಿಯಿತು, ಮರುಗಿದ. ಸಾಯುವ ಮುನ್ನ ಒಂದು ಪತ್ರ ಬರೆಸಿ ಮಗ ಬಂದರೆ ಕೂಡಲೇ ಮನೆಯ ಮಾಲೀಕನಿಗೆ ತಿಳಿಸಿದಳು. ಅದನ್ನು ಬಿಡಿಸಿ ನೋಡಿದಾಗ, ಮಗು, ನೀನು ಚಿಕ್ಕವನಿದ್ದಾಗ ನಡೆದ ಅಪಘಾತದಲ್ಲಿ ಒಂದು ಕಣ್ಣನ್ನು ಕಳೆದುಕೊಂಡಿದ್ದೆ. ಎಲ್ಲರೂ ನಿನ್ನನ್ನು ಕುರುಡು ಎಂದು ಕರೆಯಬಾರದೆಂದು ವೈದ್ಯರಲ್ಲಿ ಹೋದೆನು. ನನ್ನ ಕಣ್ಣನ್ನು ತೆಗೆದು ನಿನಗೆ ಹಾಕಲು ಹೇಳಿದೆ. ಅವರು ಆಗುವುದಿಲ್ಲ ಎಂದರು. ಆಗ ಸತ್ತ ನಂತರ ದಾನ ಮಾಡಿದೆ. ಬೇರೊಬ್ಬರ ಕಣ್ಣನ್ನು ನಿನಗೆ ಕಸಿ ಮಾಡಿದರು. ಚಿಕಿತ್ಸೆ ಕೊಡಬೇಕಾದ ಹಣಕ್ಕಾಗಿ ನಾನು ಕೊನೆ ಉಸಿರು ಇರುವವರೆಗೂ ದುಡಿದೆ, ದುಡಿದು ತೀರಿಸಿದ್ದೇನೆ. ನೀನು ಎಲ್ಲೇ ಇರು, ಚೆನ್ನಾಗಿರು. ಇದು ನನ್ನ ಹರಕೆಯ ಪತ್ರ. ಇದನ್ನು ಓದಿ ಅವನ ಕಣ್ಣಲ್ಲಿ ನೀರು ಬಂದಿತು. ಇಂಥ ತಾಯಿಯನ್ನು ಸರಿಯಾಗಿ ನೋಡಿಕೊಳ್ಳಲಿಲ್ಲ ಎಂದು ದುಃಖಿಸಿದನು. ಈಗ ನಾವು ಅದನ್ನು ಯಾವ ರೀತಿ ಬರೆದಿದ್ದಾರೆ? ತ್ಯಾಗಮಯಿ ತಾಯಿಯ ಹಾರೈಕೆ ಗುಣಗಳನ್ನು ಕುರಿತು, ತಾಯಿ ಯಾವ ರೀತಿ ಮಗನಿಗೆ ಹಾರೈಕೆ ಮಾಡಿದಾಳೆ ಅದರ ಬಗ್ಗೆ ಒಂದು ಬರೆಯಿರಿ ಅಂತ ಹೇಳಿದ್ದಾರೆ. ಮಗ ದೊಡ್ಡವನಾದ ಮತ್ತು ಚೆನ್ನಾಗಿ ಓದಿ ಹೊರದೇಶಕ್ಕೆ ಹೋದ. ಆದರೆ ತಾಯಿಯನ್ನೇ ಮರೆತೇ ಬಿಟ್ಟ. ತಾಯಿ ಸತ್ತ ನಂತರ ಮಗ ವಾಪಸ್ ಬರುತ್ತಾನೆ. ತಾಯಿ ಸತ್ತ ನಂತರ ಮಗ ವಾಪಸ್ ಬರುತ್ತಾನೆ. ಆಗ ತಾಯಿ ಬರೆಸಿರೋ ಪತ್ರ ನೋಡಿ ಮಗ ಕೊರಗುತ್ತಾನೆ. ಮಗು, ನೀನು ಚೆನ್ನಾಗಿರಬೇಕು ಎಂದು ನಿನ್ನನ್ನು ಕುರುಡ ಎಂದು ಕರೆಯಬಾರದೆಂದು ನಾನು ಚಿಕಿತ್ಸೆ ಕೊಡಿಸಿದೆ. ಮಗನಿಗೆ ಒಂದು ಅಪಘಾತವಾಗಿರುತ್ತೆ. ಆಗ ಅಪಘಾತದಲ್ಲಿ ಕಣ್ಣು ಹೋಗಿರುತ್ತೆ. ಆಗ ತಾಯಿ, ಮಗು ನೀನು ಕುರುಡು ಎಂದು ಕರೆಯಬಾರದೆಂದು ನಾನು ಚಿಕಿತ್ಸೆ ಕೊಡಿಸಿದೆ. ಕೊಡಬೇಕಾದ ಹಣಕ್ಕಾಗಿ ನಾನು ಕೊನೆ ಉಸಿರು ಇರುವವರೆಗೂ ದುಡಿದು ತೀರಿಸಿದ್ದೇನೆ. ನೀನು ಎಲ್ಲೇ ಇರು, ಚೆನ್ನಾಗಿರು ಎಂದು ಹಾರೈಸಿ ಪತ್ರ ಬರೆಯುತ್ತಾಳೆ. ಈ ರೀತಿಯಾಗಿ ನೀವು ಬರೆದಿದ್ದಾದರೆ ನಿಮಗೆ 40ಕ್ಕೆ 40 ಅಂಕಗಳು ಸಿಕ್ಕೇ ಸಿಗುತ್ತವೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.